ಅಯ್ಯೋ, ರಾಜ್ಯ ಹಾಗೂ ಸುಖದ ಲೋಭದಿಂದ ನಮ್ಮವರನ್ನೇ ನಾವು ಕೊಲ್ಲಲು ಹೊರಟಿದ್ದೇವಲ್ಲ! ಶಸ್ತ್ರಗಳಿಲ್ಲದ, ಪ್ರತೀಕಾರ ಮಾಡದ ನನ್ನನ್ನು ಈ ರಣರಂಗದಲ್ಲಿ ಆ ಧೃತರಾಷ್ಟ್ರನ ಮಕ್ಕಳು ಕೊಂದು ಬಿಟ್ಟರೆ ಅದೇ ನನಗೆ ಒಳ್ಳೆಯದು. ಹೀಗೆನ್ನುತ್ತಾ ಅರ್ಜುನನು ರಥದಲ್ಲಿಯೇ ಅಳುತ್ತಾ ಕುಳಿತು ಬಿಟ್ಟನು. ಈವರೆಗೆ ಒಂದೇ ಸಮನೆ ಹೇಳುತ್ತಾ ಹೋದ ಅರ್ಜುನ ಮಧ್ಯೆ ಎಲ್ಲೂ ತಡೆದು, ನನಗೆ ಹೀಗನಿಸುತ್ತಿದೆ, ಇದು ಸರಿಯೇ, ನಿನ್ನ ಅಭಿಪ್ರಾಯ ಏನು ಎಂದು ಕೃಷ್ಣನನ್ನು ಕೇಳಲಿಲ್ಲ. ಕೊನೆಗೂ ಇದು ನನ್ನ ಸಮಸ್ಯೆ, ಇದಕ್ಕೊಂದು ಪರಿಹಾರ ಹೇಳು ಎನ್ನಲಿಲ್ಲ. ಸ್ವಜನರನ್ನು ಕೊಲ್ಲುವುದು ತಪ್ಪು, ಈ ಯುದ್ಧ ಸರಿಯಲ್ಲ ಎಂದು ತೀರ್ಮಾನಿಸಿದಂತೆ ಕಂಡು ಬಂದರೂ ಅಲ್ಲಿಂದ ಹೊರಟು ಹೋಗಲಿಲ್ಲ. ಕೃಷ್ಣನೂ ಮಧ್ಯೆ ಬಾಯಿ ಹಾಕದೆ ಅವನ ಮಾತನ್ನು ಕೇಳಿಸಿಕೊಳ್ಳುತ್ತಾ ಇದ್ದ. ಹಾಗೆ ಸುಮ್ಮನಿದ್ದು ಅರ್ಜುನನಿಗೆ ತನ್ನ ಭಾವನೆಗಳನ್ನು ಪೂರ್ಣವಾಗಿ ಹೊರಹಾಕಲು ಅವಕಾಶ ಮಾಡಿಕೊಟ್ಟ. ಇಲ್ಲಿಗೆ ಮೊದಲ ಅಧ್ಯಾಯ ಮುಗಿಯುತ್ತದೆ. ಅರ್ಜುನನ ಮಾತುಗಳಿಂದ ನಮಗೆ ಅರ್ಥವಾಗುವ ಅವನ ವಿಷಾದಕ್ಕೆ ಕಾರಣವಾದ ಅಂಶಗಳು: ಯುದ್ಧದಲ್ಲಿ ತನ್ನವರನ್ನು ಕೊಲ್ಲಬೇಕಲ್ಲ ಎಂದು ಸಂಕಟ. ರಾಜ್ಯ, ಅಧಿಕಾರ, ಸಂಪತ್ತಿನ ಆಸೆಗಾಗಿ ಯುದ್ಧ ಮಾಡುವುದು ಘನವಾದ ಅಥವಾ ಉದಾತ್ತವಾದ ಉದ್ದೇಶವಲ್ಲ. ಇದು ಸಣ್ಣ ಯುದ್ಧವಲ್ಲ. ಈ ಯುದ್ಧದಿಂದ ಅಪಾರ ಪ್ರಮಾಣದಲ್ಲಿ ಜನರು ನಾಶವಾಗುತ್ತಾರೆ. ಅದರ ಮುಂದಿನ ಪರಿಣಾಮ ಭಯಾನಕ. ಸಾಮಾಜಿಕ ಸುವ್ಯವಸ್ಥೆಯನ್ನು ಹಾಳು ಮಾಡುವುದು, ರಾಜ್ಯದ ಆಸೆಯಿಂದ ಸ್ವಜನರನ್ನು ಸಾಯಿಸುವುದು ಪಾಪ. ಇಲ್ಲಿ ಅರ್ಜುನನಿಗೆ ಯುದ್ಧದಲ್ಲಿ ಸೋಲುವ ಅಥವಾ ಸಾಯುವ ಭಯ ಕಂಡುಬರುವುದಿಲ್ಲ. ಧೃತರಾಷ್ಟ್ರನ ಮಕ್ಕಳು ದುಷ್ಟರು, ಅವರು ಅನ್ಯಾಯ ಮಾಡುತ್ತಿದ್ದಾರೆ, ಅವರು ಅಧರ್ಮಿಗಳು ಎಂಬುದೂ ಅರ್ಜುನನಿಗೆ ಗೊತ್ತಿದೆ. ಅರ್ಜುನನ ಸಮಸ್ಯೆಗೆ ಇಷ್ಟೇ ಕಾರಣಗಳೇ? ಇನ್ನೂ ಮುಖ್ಯವಾದ ಬೇರೆ ಕಾರಣಗಳು ಇದೆಯೇ? ನಿಮಗೇನೆನಿಸುತ್ತದೆ?